ಏನು ಇಲ್ಲ ಅಣ್ಣ, ಬಸ್ಗಳು ಹಾಕಲ್ಲ. 9 ಗಂಟೆ ಇರೋ ಕಾಲೇಜ್ಗೆ 9 ಗಂಟೆಗೆ ಇಲ್ಲೇ ಬಸ್ ಹೋಗ್ತಾ ಇದೀವಿ. ಆಲೆ ಒಂದು ತಿಂಗಳಿಂದ ಡಿಪೋ ಮ್ಯಾನೇಜರ್ಗೆ ಫೋನ್ ಮಾಡ್ತೀವಿ, ಬರ್ತೈತೆ ನೋಡಿ, ರೂಟ್ ಗಾಡಿ ಬರ್ತೈತೆ, ಹತ್ಕೊಂಡು ಹೋಗಿ ಅಂತಾರೆ. ಆ ರೂಟ್ ಗಾಡಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ, ಡೋರಲ್ಲಿ ನಿಂತ್ಕೊಂಡು ನೇತಾಡ್ಕೊಂಡು ಹೋಗ್ತಾ ಇದೀವಿ ಬಸ್ಗಳನ್ನ. ಆಲೆ ಸುಮಾರು ಒಂದು ತಿಂಗಳಿಂದ ನಾವು ಫೋನ್ ಮಾಡಿ ಫೋನ್ ಮಾಡಿ ಸಾಕಾಗೈತೆ. ಹೋದ್ಸಲಿನ ಸ್ಟ್ರೈಕ್ ಮಾಡಿದ್ವಿ, ಹಾಕಿಸ್ತೀವಿ ಅಂದ್ರು, ಅದೇ ಲಾಸ್ಟ್. ತಿರ್ಗಾ ಬಸ್ಗಳೇ ಇಲ್ಲ. ಈಗ ಮಾಡಿದ್ರು ನಾಳೆ ಇಲ್ಲ ಅಂದ್ರೆ ನಾಡು ಅಷ್ಟೇನೆ.
ನಿಮ್ಗೆ ಎಷ್ಟ್ ಎಷ್ಟಾಗ್ತಾರೆ
ಕೇಳಿದ್ರೆ ಎಲ್ಲ ಹಾಸನಾಂಬೆ ಅಂತಾರೆ. ಈಗ ಡಿಪೋ ಮ್ಯಾನೇಜರ್ನ ಕೇಳಿದ್ರೆ ಅಟೆಂಡೆನ್ಸ್ ನಾಲೆಜ್ಗಳು ಹಾಕ್ತಾರೆ.
100 ರೂಪಾಯಿ ಒಂದು ಕ್ಲಾಸ್ಗೆ.
5 ದಿವಸ ಹಾಕ್ತಾರೆ ಬಸ್ ಅಷ್ಟೇ, 6 ದಿವಸ ಇನ್ನು ಬಸ್ಸೇ ಇರಲ್ಲ, ಬಸ್ಸೇ ಇರಲ್ಲ ಅಣ್ಣ. ಅಲ್ಲಿಂದ ಬರುವಾಗ ಅಷ್ಟೇ ಬಸ್ ಹತ್ತಲ್ಲ, ಮೈಸೂರು ಬಸ್.
ಅಲ್ಲಿ TC ಕೇಳಿದ್ರೆ MLA MP ಅವ್ರು ಬಸ್ಗಳು ಹಾಕ್ಸ್ಕೊಂಡವ್ರೆ ಸರ್, ಹಾಕ್ಸಕ್ಕಾಗಲ್ಲ ಅಂತಾರೆ. ಕರ್ಸಿ MLA ಅಂದ್ರೆ ಮಾಡ್ತಾವ್ರೆ.
ಹಾಸನಾಂಬೆ ಗೌಡಗೆರೆ, ಬರೇ ಹಾಸನಾಂಬೆ ಗೌಡಗೆರೆ, ಬೇರೆ ಬಸ್ಸೇ ಇಲ್ಲ. ತುಮಕೂರು ಬಸ್ಸೇ ಇಲ್ಲ. ತುಮಕೂರು ಬಸ್ ಕುಣಿಗಲ್ ಬಸ್ ಇಲ್ಲ.
ಫೈನ್ ಇವ್ರು ಬಂದು ಕಾಲೇಜ್ ಫೀಸ್ ಎಕ್ಸ್ಟ್ರಾ ಫೀಸ್ ಬೇರೆ ಕಟ್ಕೊಡ್ಬೇಕಂದ್ರೆ ಅಟೆಂಡೆನ್ಸ್ ಇಲ್ಲ. ಬಸ್ ಇಲ್ಲ ಅಂದ್ರೆ ಏರೋಪ್ಲೇನ್ ಅಲ್ಲಿ ಹೋಗ್ಬೇಕು.
ಫ್ರೀ ಮಾಡ್ಬಿಟ್ಟು ಬೇಡ ನಮ್ಗೆ ಕತೆ.
ಸರ್, ಗೌಡಗೆರೆ ಡೈಲಿ 15 ಬಸ್ ಇದೆ. ನಮ್ಗೆ ಗೌಡಗೆರೆ ಬಸ್ ಅವಶ್ಯಕತೆ ಇಲ್ಲ. ನಮ್ಗೆ 7:30ರಿಂದ 9:30 ತನಕ ತುಮಕೂರಿಗೆ ಒಂದು 10 ಗಾಡಿ ಕೊಡ್ಲಿ. ಇಲ್ಲ ಗೌಡಗೆರೆ 9:30 ಎಷ್ಟೋ ಹಾಕೊಳ್ಳಿ, ಹಾಸನ ಹಾಕೊಳ್ಳಿ, ಗೌಡಗೆರೆ ಹಾಕೊಳ್ಳಿ. ದಿನ ಏಳು ಬಂದು ತುಮಕೂರಿಗೆ ಗಾಡಿ ಕೊಡ್ತಾರೆ.
ನಿಮ್ಗೆ ಎಷ್ಟಾಗ್ತಾ ಇದಾರೆ ಫೈನು?
ನಮ್ಗೆ ಕಾಲೇಜಲ್ಲಿ ನಾವು, ಏ, ಇರಪ್ಪ ಒಂದ್ ನಿಮಿಷ ಮಾತಾಡೋದಂತ. ಈಗ ಕಾಲೇಜಲ್ಲಿ ಅಣ್ಣ ಯಾವಾಗ್ಲೂ ಸೆಮ್ ಸೆಮ್ಗೆ ಅಂತ ಫೈನ್ ಹಾಕ್ತಿದ್ದಾರೆ, 5,000 6,000 ಅಂತ. ಮನೇಲಿ ಕೇಳಿದ್ರೆ ಏನಂತಾರೆ ಅಂದ್ರೆ, 7 ಗಂಟೆಗೆ ಮನೆ ಬಿಡ್ತೀಯ, ಎಲ್ಲೋಯ್ತೆ ನೀನು ಅಂತ ನಮ್ಮ ಮನೆ ನಾವು.
100%, 30% ಅಷ್ಟೇ ಅಟೆಂಡೆನ್ಸ್.
ಹಾ, ಅಟೆಂಡೆನ್ಸ್ ಬಿಟ್ಟು 100%ಗೆ 30% ಅಟೆಂಡೆನ್ಸ್ ಬೀಳ್ತೈತೆ. ಮಿನಿಮಮ್ 75% ಅಟೆಂಡೆನ್ಸ್ ಬೀಳ್ಬೇಕು.
ಅಟೆಂಡ್ ಮಾಡೋದು.
ಇವತ್ತು ಇನ್ಸ್ಪೆಕ್ಟರ್ ಬಂದಿರೋದ್ರಿಂದ ಇಷ್ಟೊಂದು ಬಸ್ ಆಲ್ಟ್ರೇಷನ್ ಮಾಡಿದ್ದಾರೆ. ಯಾವತ್ತು ಇಷ್ಟು ಬಸ್ ಆಲ್ಟ್ರೇಷನ್ ಮಾಡ, ಹೋದ್ಸಲಿ ನವೀನ್ ಗೌಡ್ರ ಸರ್ ಅವ್ರು ಬಂದಾಗ್ಲೂ ಇಷ್ಟು ಬಸ್ ಆಲ್ಟ್ರೇಷನ್ ಮಾಡಿದ್ರು. 3 ದಿನ ಇತ್ತು, 3 ದಿನ ಇದೆ. ಆಮೇಲೆ ಮತ್ತೆ ಅದೇ ಬುದ್ಧಿ ತೋರಿಸ್ತಾರೆ.
ದಬ್ಬಾಕೊಂಡು.
ಸರ್, ಡಿಪೋದಲ್ಲಿ ಬಸ್ ಇಲ್ಲ ಅಂತಾರೆ. ಈಗಲೇ ಇಲ್ಲ ಅಂದ್ರೂ 6ರಿಂದ 7 ಬಸ್ ಹೋಗವೆ. ಈಗ ಇಷ್ಟೊತ್ತಕ ಇಲ್ದಲೇ ಇರೋ ಬಸ್ ಈಗ ಹೆಂಗ್ ಬಂದು? ಕೇಳಿದ್ರೆ MLA MP ಅಂತಾರೆ. ನಾವ್ ಎಲ್ಲ ಹೋಗ್ಬೇಕಂದ್ರೆ ನಾವ್ ಇನ್ನೇನು ನಿಂತ್ಕೋಬೇಕು? ಬಸ್ ಸ್ಟ್ಯಾಂಡ್ ಏನ್ ಬರ್ಬೇಕು?
ಮಾತಾಡ್ತೀವಿ, MLA ಬರ್ಲಿ ಬಿಡಿ.
ಮಾತಾಡೋಣ. ಡಿಪೋದಲ್ಲೇ. ಬರ್ಲಿ ಬರ್ಲಿ.
MLA ಅವ್ರು ಬರ್ತಕ ಬಸ್ ಬಿಡಲ್ಲ ನಾವು. ದಿನ ಇದೆ.
ಹಾಸನಾಂಬೆಗೆ ಬಸ್ ಬಿಡ್ತಾರೆ. ಹಾಸನಾಂಬೆಗೆ ಮಧ್ಯಾಹ್ನ ಮೇಲೆ ಬಿಟ್ರೆ ಆಗಲ್ವಾ? ಬೆಳಗ್ಗೆ 7 ಗಂಟೆಯಿಂದಾನೆ ಹಾಸನಾಂಬೆಗೆ ಬಿಡ್ತಾರೆ. ಮೊದ್ಲು ಎಜುಕೇಶನ್ ಮುಖ್ಯ, ಆಮೇಲೆ ಗೌರ್ಮೆಂಟ್.
ಬಸ್ಸಿಂದ ಹೇಳು.
ಪ್ರತಿಭಟನೆ ಮಾಡ್ಲೇಬೇಕು.